ಹಾಯ್ ಹಲೋ ನಮಸ್ಕಾರ ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ. ಇದು ಯೂಟ್ಯೂಬ್ನಲ್ಲಿ ನನ್ನ ಮೊದಲನೇ ವಿಡಿಯೋ. ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸದ್ಯ ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗಳು ವೆಯ್ಟ್ ಮಾಡ್ತಿರೋದು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸೀರೀಸ್ಗೆ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಶುರು ಆಗುತ್ತೆ. ಇನ್ನೇನು ಇಂಡಿಯಾ ಸ್ಕ್ವಾಡ್ ಕೂಡ ಇನ್ನೊಂದು ಎರಡು ದಿನದಲ್ಲಿ ಅದಕ್ಕೆ ಅನೌನ್ಸ್ ಕೂಡ ಆಗುತ್ತೆ. ಸೊ ಆ ಸೀರೀಸ್ ಹಂಗಿರಲಿ ಮಗ. ಆ ಸೀರೀಸ್ಗೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, Bumrah, ಬೂಮ್ರಾಗಂತೂ ಇಂಜುರಿ ಆಗಿದೆ ಬಿಡಿ, ಅವರೆಲ್ಲ ರೆಸ್ಟ್ ತೊಗೊಳ್ತಾರಂತೆ. ಅವರೆಲ್ಲ ಡೈರೆಕ್ಟ್ ಚಾಂಪಿಯನ್ಸ್ ಟ್ರೋಫಿ ಆಡ್ತಾರೆ ಮೇನ್ ಮೇನ್ ಪ್ಲೇಯರ್ಸು. ಯಾಕೆ ಅಂದರೆ ಬಿ ಜಿ ಟಿ ಬೇರೆ ಆಡಿ ಸುಸ್ತಾಗಿರ್ತಾರೆ, ಒಂದು ಸ್ವಲ್ಪ ರೆಸ್ಟ್ ಕೊಡೋಣ ಅಂತ ಅಂದ್ಕೊಂಡು ಅಪ್ಡೇಟ್ ಇದೆ ಹಂಗಂತ ನೋಡೋಣ ಆಡ್ತಾರಾ ಇಲ್ವಾ ಅಂತ. ನಾಳೆ ಅಂದರೆ ಹನ್ನೆರಡನೇ ತಾರೀಕು ಚಾಂಪಿಯನ್ಸ್ ಟ್ರೋಫಿಗೆ ಇಂಡಿಯಾ ಸ್ಕ್ವಾಡ್ನ ಅನೌನ್ಸ್ ಮಾಡ್ತಾರೆ ಅಂತ ಅಪ್ಡೇಟ್ ಇದೆ. ಹಾಗಾದರೆ ಈ ವಿಡಿಯೋದಲ್ಲಿ ಬನ್ನಿ ಡಿಸ್ಕಷನ್ ಮಾಡೋಣ, ಇಂಡಿಯಾ ಪ್ರಾಬಬಲ್ ಸ್ಕ್ವಾಡು ಹೇಗಿರುತ್ತೆ ಚಾಂಪಿಯನ್ಸ್ ಟ್ರೋಫಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಅಂತ. ಸೊ ಪ್ರಾಬಬಲ್ ಸ್ಕ್ವಾಡು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಕ್ಯಾಪ್ಟನ್ ರೋಹಿತ್ ಶರ್ಮಾ ಆಡ್ತಾರೆ, ಸ್ಕ್ವಾಡಲ್ಲಿ ಇರ್ತಾರೆ. ಹೌದು, ಅವರ ಬ್ಯಾಟಿಂದ ರನ್ಸ್ ಬಂದಿಲ್ಲ, ಬಟ್ ಅದು red ball format. But white ball ಫಾರ್ಮೇಟಲ್ಲಿ ರೋಹಿತ್ ಶರ್ಮಾ ಹೇಗೆ ಆಡ್ತಾರೆ ಅಂತ ನಾವು ಆಲ್ರೆಡಿ ವರ್ಲ್ಡ್ ಕಪ್ಪಲ್ಲಿ ನೋಡಿದ್ದೀವಿ. ಬಟ್ ರೆಡ್ ಬಾಲ್ ಫಾರ್ಮೇಟಲ್ಲಿ ಅವರ ಬ್ಯಾಟಿಂದ ರನ್ಸ್ ಬಂದಿಲ್ಲ, ಒಂದು ಸ್ವಲ್ಪ ಕಾನ್ಫಿಡೆನ್ಸು ಲೋ ಅಲ್ಲಿದೆ. ನೋಡೋಣ ಮಗ, ಚಾಂಪಿಯನ್ಸ್ ಟ್ರೋಫಿಲಿ ಕಮ್ಬ್ಯಾಕ್ ಮಾಡ್ತಾರೆ ರೋಹಿತ್ ಶರ್ಮಾ ಅಂತ ಅಂದ್ಕೊಂಡಿದ್ದೀವಿ. ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಆಡಿದ್ರಲ್ಲ ರೋಹಿತ್ ಶರ್ಮಾ, ಆ ರೀತಿ ಆಡಬೇಕು. ಮತ್ತು ಗಿಲ್ ಕೂಡ ಸ್ಕ್ವಾಡಲ್ಲಿ ಇರಬಹುದು, ರೋಹಿತ್ ಜೊತೆ ಓಪನಿಂಗ್ ಕೂಡ ಮಾಡಬಹುದು. ಆಮೇಲೆ ನಮ್ಮ ವಿರಾಟ್ ಕೊಹ್ಲಿ, ಕೊಹ್ಲಿ ಬ್ಯಾಟಿಂದನೂ ಕೂಡ ಅಷ್ಟೇ ರನ್ಸ್ ಬಂದಿಲ್ಲ. ಈ ಚಾಂಪಿಯನ್ಸ್ ಟ್ರೋಫಿಲಿ ಕಮ್ಬ್ಯಾಕ್ ಮಾಡ್ತಾರೆ, ಹೆವಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀವಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ. ನೋಡೋಣ ಏನಾಗುತ್ತೆ ಅಂತ. ಆಮೇಲೆ ಶ್ರೇಯಸ್ ಅಯ್ಯರ್ ಮಿಡಲ್ ಆರ್ಡರಲ್ಲಿ ಬಲ ತಂದು ಕೊಡ್ತಾರೆ. ವಿಕೆಟ್ ಕೀಪರ್ ಆಗಿ ಇಬ್ಬರು ಇರ್ತಾರೆ, ಕೆ ಎಲ್ ರಾಹುಲ್ ಮತ್ತು ರಿಷಬ್ ಪಂತು. ಇಬ್ಬರಲ್ಲಿ ಯಾರು ಆಡ್ತಾರೆ ಪ್ಲೇಯಿಂಗ್ ಇಲೆವೆನಲ್ಲಿ ಅಂತ ಕಾದು ನೋಡಬೇಕು. ಆಲ್ರೌಂಡರ್ ಆಗಿ ಹಾರ್ದಿಕ್ ಪಾಂಡ್ಯ, ಜಡೇಜಾ, ಅಕ್ಷರ್ ಪಟೇಲ್ ಜೊತೆಗೆ ಸ್ಪಿನ್ನರ್ ಕುಲ್ದೀಪ್ ಯಾದವ್ ಕೂಡ ಇರ್ತಾರೆ ಸ್ಕ್ವಾಡಲ್ಲಿ. ಆಮೇಲೆ Bumrah ಇವರು ಆಡೋದು ಡೌಟ್ ಅಂತ ಇದೆ, ಯಾಕೆಂದರೆ ಇಂಜುರಿ ಆಗಿದೆ. ಆ ಇಂಜುರಿಯಿಂದ ದೇವರ ದಯೆಯಿಂದ ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡ್ತಾರೆ ಆ ಇಂಜುರಿಯಿಂದ ಅಂತ ಅಂದ್ಕೊಂಡಿದ್ದೀವಿ. ರಿಕವರಿ ಆಗಿ ಚಾಂಪಿಯನ್ಸ್ ಟ್ರೋಫಿನ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅವ್ರು ಆಡಲಿಲ್ಲ ಅಂದರೆ ಇಂಡಿಯಾಗಂತೂ ಬಿಗ್ ಬ್ಲೋ ಅಂತಲೇ ಹೇಳಬೇಕು. ಅವ್ರು ಆಡಬೇಕು, ಅವ್ರು ಆಡ್ತಾರ ಇಲ್ವಾ ಕಾದು ನೋಡೋಣ ಮಗ. ಅದಾದಮೇಲೆ ಶಮಿ ಕೂಡ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ ಟೀಮ್ ಇಂಡಿಯಾ ಸ್ಕ್ವಾಡ್ಗೆ ಅಂತ ಅಪ್ಡೇಟ್ ಇದೆ. ನಾಳೆ ಅನೌನ್ಸ್ ಆಗುತ್ತೆ ಸ್ಕ್ವಾಡು, ಅವಾಗ ಗೊತ್ತಾಗ್ಬಿಡುತ್ತೆ. ಇದು ಪ್ರಾಬಬಲ್ ಸ್ಕ್ವಾಡು. ಸೊ ಸಿರಾಜು ಮತ್ತು ಹರ್ಷದೀಪು ಕೂಡ ಇರ್ತಾರೆ ಅಂತ ಇದೆ. ಅದಾದಮೇಲೆ ವಾಷಿಂಗ್ಟನ್ ಸುಂದ್ ವಾಷಿಂಗ್ಟನ್ ಸುಂದರ್ ಕೂಡ ಇರಬಹುದು. ಸೊ ಈ ಒಂದು ಪ್ರಾಬಬಲ್ ಸ್ಕ್ವಾಡಲ್ಲಿ ಜೈಸ್ವಾಲ್ ಇಲ್ಲ, ಬಟ್ ಅವರು ಇರಬಹುದು ನಾಳೆ ಅನೌನ್ಸ್ ಮಾಡುವಂಥ ಅಫಿಷಿಯಲ್ ಸ್ಕ್ವಾಡಲ್ಲಿ. ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, ಈ ರೀತಿ ಇರಬಹುದು ಇಂಡಿಯಾ ಸ್ಕ್ವಾಡು. ನೋಡೋಣ ಏನಾಗುತ್ತೆ, ನಮ್ಮ ಟೀಮ್ ಇಂಡಿಯನ್ ಸೆಲೆಕ್ಷನ್ ಟೀಮು ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, ಏನು ಕತೆ ಅಂತ. ಗೌತಮ್ ಗಂಭೀರ್ಗಂತೂ ಒಂಥರ ಅಗ್ನಿ ಪರೀಕ್ಷೆ ಅಂತಲೇ ಹೇಳಬೇಕು. ಯಾಕೆ ಅಂದರೆ ರೀಸೆಂಟಾಗಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸೋತಿದ್ದಾಗಿರ್ಬೋದು, ಡಬ್ಲ್ಯೂ ಟಿ ಸಿಗೆ ಕ್ವಾಲಿಫೈ ಆಗಲಿಲ್ಲ ಅನ್ನೋ ಬೇಜಾರು ಕೂಡ ಇದೆ. ಈಗ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಲೇಬೇಕು ಅನ್ನೋ ಪ್ರೆಷರ್ ಇದೆ. ನೋಡೋಣ ಏನಾಗುತ್ತೆ, ಏನು ಕತೆ ಈ ಚಾಂಪಿಯನ್ಸ್ ಟ್ರೋಫಿಲಿ ಅಂತ. ನಾಳೆ ಒಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ ಟೀಮ್ ಇಂಡಿಯಾದು squad champions trophy twenty twenty ಫೈವ್ಗೆ. ಕಾದು ನೋಡೋಣ ಹೇಗಿರುತ್ತೆ ಅಂತ. ಸೊ ಇವತ್ತಿನ ಈ ವಿಡಿಯೋ ಇಷ್ಟನೇ ಗೈಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ, ಆದಷ್ಟು ಬೇಗ ಬರ್ತೀನಿ. Bye bye guys.